ಇವತ್ತು ನಮ್ಮ ಧಾರವಾಡದ ಶಾಂತ ಅಂತ ಏನ್ ಹೆಸರಿತ್ತು ನಮ್ಮ ಧಾರವಾಡದಲ್ಲಿ, ಇವತ್ತು ಇನ್ನೊಂದು ದುರ್ಘಟನೆ ಆಗಿದೆ. ಅದೇನಂತಂದ್ರ, ಈ ಹಸುಗಳನ್ನ ಬಕ್ರೀದ್ ಸಮಯದಲ್ಲಿ ಒಯ್ದೇನ್ ಕಡಿಬೇಕಂತ ಮಾಡಿದ್ರು. ಆ ಹಸುಗಳ ವಯಸ್ಸು ಇಷ್ಟು ಮುದುಕರಾದ ಮಾತ್ರ ಅವನು ಒಯ್ಬೋದು ಅಂತ, ಒಯ್ಬೋದು, ಒಯ್ಯಕ್ಕ ಕಾನೂನಿನ ಪ್ರಕಾರ ಅವಕಾಶ ಐತಿ. ಆದ್ರೆ ಚಿಕ್ಕ ವಯಸ್ಸಿನ ಹಸುಗಳನ್ನ ಒಯ್ತಾ ಇದಾರೆ ಅಂತ ಹೇಳಿ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದ್ರು. ಆ ಕಂಪ್ಲೇಂಟ್ ಮಾಡಿದಂತ ಹುಡುಗನ ಮೇಲೆ ಒಬ್ಬ ಪ್ರಾಣಿ ಪ್ರಿಯ ಸೋಮಶೇಖರ್ ಚನ್ಶೆಟ್ಟಿ, ಅವ ಇವತ್ತು ನಮ್ಮ ಧಾರವಾಡದಲ್ಲಿ ಒಂದು ನಾಯಿ ಆಗ್ಲಿ, ಬೆಕ್ಕಾಗ್ಲಿ, ಅಥವಾ ಹಂದಿ ಆಗ್ಲಿ, ಅಥವಾ ಹಾವಾಗ್ಲಿ, ಆಮೆ ಆಗ್ಲಿ, ಪಕ್ಷಿ ಆಗ್ಲಿ, ಯಾವುದೇ ರೀತಿಯ ಪಶು ಪಕ್ಷಿಗಳಿಗೆ ತೊಂದರೆ ಆದ್ರ, ಗಾಯ ಆದ್ರ ಅವನ್ನ ತಗೊಂಡ್ ಹೋಗಿ ಟ್ರೀಟ್ಮೆಂಟ್ ಮಾಡಿ ಅವನ್ನ ಕಾಡಿಗೆ ಬಿಡೋದು ಅಥವಾ ಅವನ್ನ ಸರಿ ಮಾಡಿ ಅವನ್ನ ಮತ್ತೆ ವಾಪಸ್ ಬಿಡುವಂತ ಕೆಲಸ ಮಾಡುವಂತ ಒಬ್ಬ ಪ್ರಾಣಿ ಪ್ರಿಯನ ಮೇಲೆ ಇವತ್ತು ಬೇಪಾರಿ ಅನ್ನುವಂತ ಒಬ್ಬ ಕಸಾಯಿಖಾನೆ ನಡೆಸುವಂತ ಒಬ್ಬ ಮನುಷ್ಯ ಸುಮಾರು 50-60 ಜನ ಉಳಿದವ್ರು ಕೂಡಿ ಅವನ ಮೇಲೆ ಅಟ್ಯಾಕ್ ಮಾಡಿ ಅವಂಗ ರಕ್ತ ಬರುವಂಗ ಹೊಡೆದು, ಅವನ ಕಿವಿ ಕೀಳುವಂಗ, ಕಿವಿ ಅವ್ನ್ ಕತ್ತರಿಸುವಂಗ ಅದ್ರ ಮೇಲೆ ಮಾಡಿ ಕೆಲಸ ಮಾಡಿ ಅವ್ನ ಇವತ್ತು ಹಾಸ್ಪಿಟಲ್ ಅಡ್ಮಿಟ್ ಮಾಡುವಂಗ ಮಾಡಿದಾರೆ. ಇವಾಗ 3-3.5 ತಾಸು ಆದ್ರೂ ಕೂಡ ಅವನ ಮೇಲೆ ಆಕ್ಷನ್ ಆಗಿಲ್ಲ ಅಂತೇಳಿ ಇವತ್ತೆಲ್ಲ ಕಾರ್ಯಕರ್ತರು ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ರು. ಈ ಕಮಿಷನರ್ ಭರವಸೆ ಕೊಟ್ಟಿದ್ದಾರೆ, ಇನ್ನು ಅರ್ಧ ತಾಸದಲ್ಲಿ ಅವ್ರ ಮೇಲೆ FIR ಮಾಡ್ತೇವೆ, ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ತೇವೆ. ಅವ್ರ ಜೊತೆ ಯಾರು 50-60 ಜನ ಉಳಿದೋರಿದ್ರು ಅವ್ರ ಮೇಲೂ ಕೂಡ ಆಕ್ಷನ್ ತೆಗೆದುಕೊಳ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಮೇಲೆ ಇವತ್ತು ನಾವು ನಮ್ಮ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಿದ್ದೇವೆ. ನಾಳೆ ಬೆಳಗಿನ ತನಕ ನಾವು ನೋಡ್ತೇವೆ. ಅದ್ರ ಮೇಲೆ ಮುಂದಿನ ಹೋರಾಟವನ್ನು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.